ಬೇರೆ ರಾಜ್ಯದಲ್ಲಿ ಎಲ್ಲಿ ಆಗಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ರಾಜಸ್ಥಾನದಲ್ಲಿ ಡೈರಿ ಫಾರ್ಮ್ ಪ್ರವಾಸೋದ್ಯಮ ಅಂತಿದೆ. ಯಾಕೆಂದ್ರೆ ರಾಜಸ್ಥಾನ ಹಾಲು ಉತ್ಪಾದನೆಯಲ್ಲಿ ಮುಂದಿದೆ. ಬಹುಶಃ ಹರಿಯಾಣ ನಂತರ ಅದೇ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿ ಕೆಲವು ಡೈರಿ ಫಾರ್ಮ್ಗಳು ತಮ್ಮ ಪ್ರವಾಸಿಗಳನ್ನ ಆಕರ್ಷಿಸಿ ಡೈರಿ ಪ್ರಾಣಿಗಳಾದಂಥ ಆಕಳು ಅಥವಾ ಎಮ್ಮೆ, ಕುರಿ, ಆಮೇಲೆ ಆಡುಗಳನ್ನ ಅದನ್ನ ಅವ್ರು ಹೇಗೆ ಸಾಕಣೆ ಮಾಡ್ತಾರೆ, ಅದು ಹಾಲು ಕರೆಯುವ ಸಮಯ ಏನು, ಅವುಗಳಿಗೆ ಯಾವ ಔಷಧಿ ಕೊಡಬೇಕು ಅನ್ನೋದನ್ನ ಎಲ್ಲ ಮನನ ಮಾಡಿಕೊಡ್ತಾರೆ ಗ್ರಾಹಕರಿಗೆ. ಅದು ಒಂಥರ ಪ್ರಾಣಿಗಳಂದ್ರೆ ಗ್ರಾಹಕರಿಗೆ ಒಂಥರ ಆಕರ್ಷಣೆ ಕೇಂದ್ರ ಆಗಿರ್ತದೆ. ಸೊ ರಾಜಸ್ಥಾನದಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಇದೆ, ಅದಕ್ಕೆ ಅಲ್ಲಿ ಡೇರಿ ಫಾರ್ಮ್ ಪ್ರವಾಸೋದ್ಯಮವನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಉದಾಹರಣೆ ಅಂತಂದ್ರೆ ನಮ್ಮ ಕೇರಳದಲ್ಲೂ ಕೂಡ ಸೈನ್ಸ್ ಪ್ಲಾಂಟೇಶನ್ ಟೂರ್ ಅಂತಿದೆ. ಅವರು ಪ್ಲಾಂಟೇಶನ್ ಬೆಳೆಯೋದ್ರ ಬಗ್ಗೆ ಅಲ್ಲ, ವೈಜ್ಞಾನಿಕವಾಗಿ ಪ್ಲಾಂಟೇಶನ್ ಅಲ್ಲಿ ಏನಿದೆ ಅನ್ನೋದನ್ನ ಮಸಾಲೆ ತೋಟಗಳು, ಆಮೇಲೆ ಕೆಲವು ರಬ್ಬರ್ ಗಿಡಗಳು, ಸಾಂಬಾರ್ ಕೃಷಿ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಅವರು ಮನನ ಮಾಡಿಕೊಡ್ತಾರೆ ಗ್ರಾಹಕರಿಗೆ. ಇದರಲ್ಲಿ ಯಶಸ್ಸಿನ ಅಂಶ ಅಂತಂದ್ರೆ ಅಲ್ಲೆಲ್ಲ ಹಚ್ಚ ಹಸಿರು ಭೂ ಸದೃಶ್ಯ ಇದೆ. ಆಮೇಲೆ ಸಾವಯವ ಕೃಷಿ ಅಲ್ಲಿ ಜಾಸ್ತಿ ಆಗಿದೆ. ಅಫ್ಕೋರ್ಸ್ ನಮ್ಮ ಕರ್ನಾಟಕದಲ್ಲೂ ಸಾವಯವ ಕೃಷಿ ಜಾಸ್ತಿ ಇದೆ, ಬಟ್ ಯಶಸ್ಸಿನ ಅಂಶದಲ್ಲಿ ಒಂದು ಸಾವಯವ ಕೃಷಿ ಆಗಿದೆ. ಇನ್ನೊಂದು ಯಶೋಗಾಥೆ ಆಲ್ರೆಡಿ ನಾನು ಈಗ ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ಕೃಷಿ ಪ್ರವಾಸೋದ್ಯಮದ ಜನಕ ಅಂತಾನೆ ಕರೆಸ್ಕೊಳ್ಳತಕ್ಕಂಥ ಪಾಂಡುರಂಗ ತಾವರೆ ಅವರು ಯಾವ ರೀತಿ ತಮ್ಮ ಯಶೋಗಾಥೆಯನ್ನ ಹೊಂದಿದ್ರು ಅನ್ನೋದನ್ನ ಸ್ವಲ್ಪ ವಿವರವಾಗಿ ನಾನು ತಿಳಿಸೋದಕ್ಕೆ ಬಯಸ್ತೇನೆ. ಇಲ್ಲಿ ಇವರು the better ಇಂಡಿಯಾದೊಂದಿಗೆ ಒಂದು ಸಂದರ್ಶನವನ್ನು ಮಾಡಿದ್ರು. ಅದರಲ್ಲಿ ಅವರು ತಮ್ಮ ಈ ಯಶಸ್ಸಿನ ಬಗ್ಗೆ ಹಂಚ್ಕೊಂಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಅವಿಭಕ್ತ ಕುಟುಂಬದಲ್ಲಿ ಬೆಳೆದಿದ್ದೇನೆ, ಅಲ್ಲಿ ಎಲ್ಲರೂ ಕೃಷಿಯಲ್ಲಿ ತೊಡಗಿದ್ದಾರೆ, ನಾನು ಕಂಪ್ಯೂಟರ್ ವಿಜ್ಞಾನವನ್ನು ಅಧ್ಯಯನ ಮಾಡಿದ್ದೇನೆ. ನೋಡಿ, ಕಂಪ್ಯೂಟರ್ ವಿಜ್ಞಾನವನ್ನು ಅಧ್ಯಯನ ಮಾಡಿ ಕೃಷಿ ಪ್ರವಾಸೋದ್ಯಮಕ್ಕೆ ಬಂದಿದ್ದಾರೆ. ಅವರು ಹಳ್ಳಿಗೆ ಹಿಂತಿರುಗಿ ಹೋಗಿ ಸುಮಾರು 20 ವರ್ಷಗಳ ಕಾಲ ಕೆಲಸ ಮಾಡಿದ ನಂತರ ಅವರಲ್ಲಿ ಒಂದು ಯೋಚನೆ ಬರುತ್ತೆ, ನಾವು ಯಾಕೆ ಕೃಷಿ ಪ್ರವಾಸೋದ್ಯಮವನ್ನು ಪ್ರಾರಂಭ ಮಾಡಬಾರ್ದು ಅಂತ. ಸೊ ಒಂದರ್ಥದಲ್ಲಿ
ಟಿಫನ್ ಇಟ್ಕೊಂಡು ಓಡ್ ಹೋಗ್ಬಿಟ್ಟು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಊಟ ಕೊಟ್ಟು ಬರ್ತಾ ಇದ್ದೆ. ಇವತ್ತಿನ ಮಕ್ಕಳು ನೋಡಿದ್ದೀರಾ? ಅಕ್ಷಯ್, ಅದೊಂದು ವಿಡಿಯೋ ಹಾಕಿ. ನಂದೇ ಮಗಳನ್ನ ಕೂರ್ಸ್ಕೊಂಡು ಕೇಳಿದ್ರೆ, ಏಯ್ ಬೆಳಿಗ್ಗೆ ಇವತ್ತಾನೆ ಇಡ್ಲಿ ತಿನ್ನಿಸ್ತಾ ಇದ್ದೆ, ಒಂದ್ ಇಡ್ಲಿನಲ್ಲಿ, ಸಣ್ಣ ಇಡ್ಲಿನಲ್ಲಿ 2 ಪೀಸ್ ತಿಂದು, ಇನ್ನು ಉಳ್ದದ್ದು ಹೋಗ್ಲಿಲ್ಲ. ಏ ನೀನ್ ಏನೇ ಬಂದಿರೋದು ಊರ್ನಲ್ಲಿ ನೋಡಿದ್ಯಾ, ಒಂದೊಂದು ಒಬ್ಬೆ ಇಡ್ಲಿ ತಿಂತವ್ ಕಡೆ ನಿನ್ನ ವಯಸ್ಸು ಅಂದ್ರೆ, ಅಮ್ಮ ಒಬ್ಬೆ ಅಂದ್ರೆ ಏನಮ್ಮ?
ಅಂತ ಕೇಳ್ತಾಳೆ. ನಿಮ್ಗೆ ಒಲೆ ಮೇಲೆ ಇಟ್ರೆ ನೋಡು, ನಿಮ್ಗೆ ಒಲೆ ಅಂದ್ರೆ ಏನಮ್ಮ ಅಂತಾಳೆ. ನನ್ ಜನರೇಷನ್, ನನ್ ಮಗಳು, ಎಲ್ಲಿದ್ದೀವಿ ನಾವು? ಮಕ್ಳಿಗೆ ಏನ್ ತೋರಿಸ್ತಾ ಇದೀವಿ ಇವತ್ತು? ಒಂದು ಸಾಮಾನ್ಯ ಕುಟುಂಬ, ಇವಾಗ ನಾನು ಕೆಲಸ ಸಿಕ್ತು, ಹುದ್ದೆ ಮಾಡ್ಲೇಬೇಕು, ಸಿಟಿಗೆ ಬಂದೆ. ಆದ್ರೂ ಸಹ ಮಕ್ಕಳನ್ನ ಸಿಟಿನಲ್ಲೇ ಹಾಕೊಂಡಿದ್ದೀವಿ. ಬಟ್ ಏನೋ ಇಲ್ದೇನೆ ಇವತ್ತು ಎಲ್ಲರೂ ನಗರ ಸೇರ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ಓದ್ಸಕ್ಕೆ. ಹಾಗಾದ್ರೆ ನಾವೆಲ್ಲ ಓದಿಲ್ವಾ? ಓದಿದೀವಿ ಖಂಡಿತ. ನಂದು 1ನೇ ತರಗತಿ, 4ನೇ ವರ್ಷದಲ್ಲೇ 1ನೇ ತರಗತಿ, ಯಾವ UKG ಇಲ್ಲ, LKG ಇಲ್ಲ. ನಾನು ಯಾಕೆ ಇದನ್ನ ವಿಷಯಾಧಾರಿತವಾಗಿ ಮಾತಾಡ್ತಾ ಇಲ್ಲ ಅಂದ್ರೆ, ಈಗ ಹೊರ ತಂದಿರೋ ಪುಸ್ತಕದಲ್ಲಿ ಎಲ್ಲ ಇದೆ, ನಾನು ಹೇಳಿರೋದು ಇದೆ, ಹೇಳ್ಬೇಕಾದ್ದು ಇದೆ. ಈಗ ಸರ್ ಅವರು ತುಂಬಾ ತುಂಬಾ ವಿಷಯಾಧಾರಿತವಾಗಿ ಮಾತಾಡಿದ್ರು. ಅದ್ರ ಉದ್ದೇಶ ಏನು, ಕೃಷಿ ಪ್ರವಾಸೋದ್ಯಮ ಅಂದ್ರೆ ಏನು, ಅದ್ರ ವ್ಯಾಪ್ತಿ ಏನು, ಅದೆಲ್ಲನೂ ಹೇಳಿದ್ರು. ಅದನ್ನ ನೋಡ್ತಾ ನಾನು ವಿಶ್ವಕಂಠ ಸರ್ಗೆ ಹೇಳ್ತಾ ಇದ್ದೆ, ಸರ್ ನನಗೇನೋ ಮತ್ತೆ ಇದ್ರೊಳಗಡೆ ಇರೋದು ಮಾತಾಡೋದು ಅವಶ್ಯಕತೆ ಇಲ್ಲ. ರೈತರದ್ದು ಇವತ್ತು ಎಷ್ಟು ಮಟ್ಟಿಗೆ ಆತ್ಮವಿಶ್ವಾಸ ಇದೆ, ಆ ಇನ್ಸ್ಟೆಂಟ್ ಆಗಿ ಮಾತಾಡ್ತೀನಿ ಅಂತ ಹೇಳ್ಕೊಂಡು ಬಂದೆ.